ನಿನ್ಗಿದು ಬೇಕಿತ ಮಗನೇ.
ಹೆಂಗಾರುತ್ತೆ?
ಅದು ಹಾರ್ತು, ಅದು ಹಾರ್ತು.
ಏ
ಬೈತಾರಲ್ಲ, ಹೊಸ ಗಾಡಿ ಬಿಡಿಸ್ತಿದಾರೆ. ಏರಿ ಅಯ್ಯ ಅಯ್ಯ 32 ಗಿಡ ಸಾಕು ಸಾಕು ಸಾಕು. 33. ಯಾರ್ದಾರು ಏರ್ ಹೊಡ ಇದ್ರೆ ಹೇಳ್ರಿ, ಹೊಡ್ಕೊಡ್ತಾನೆ ನಮ್ಮ ಹುಡುಗ. ನೋಡ್ರಿ ನಮ್ಮ ಹುಡುಗ ಏರ್ ಹಾಕ್ತವನೆ. ಚೈನ್ ಎಲ್ಲ ಟೈಟ್ ಮಾಡ್ಕೊಳ್ಳೋದು, ಮುಕ್ಳಿ ಮುಚ್ಕೊಂಡು ಮಗನಿಗೆ ಏರ್ ಹೊಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ. ಏನು ಚಂದ ಚೈನ್ ನೋಡು, ಗಾಳಿ ನೋಡು,
ಹಿಂಗೆ ಹೊಡೆದ್ರೆ 3 ದಿನಕ್ಕೆ ನಮ್ಮನ್ನೇ ಇರೋದೆ.
Okay friend, bye.
ನೀರು ಮುಕ್ಳರೈತಿ ತಾಯಿ ದೇವ್ರೆ. ಪೆಟ್ರೋಲ್ ಮಾತ್ರ ಖಾಲಿ ಆಗ್ಬೇಡ, ಮೊದಲೇ ಮೈಲೇಜ್ ಇಲ್ಲ. ಏನು ನೀರು ಯಾರ ಈಸ್ ಹೊಡೆದಾರಲ್ಲ, ನೀರು ಕ್ಲೀನ್ ಇಲ್ಲ. ಹಾಂ ಕ್ಲೀನ್ ಐತಲ್ಲೋ ಮರ್ಯಾ.
ಗಾಳಿನೇ ಇಲ್ಲಲ್ಲ. ಈ ಅದು 37 ಲಾರಿ ಇದೆ ಎಂತದದು? ಬೇಡ ಏ ಹೊಡಿಯ 33 ಗಾಡಿ ಹೊಡಿಯ ಮುಕ್ಳಿ ಹೊಡಿ, ಒಂದು 30 ಹೊಡಿ ಸಾಕು. ಡಮ್ ಅಂದ್ರೆ ಬೇಕಾದ್ರೆ ಹಾಕ್ಸಿ ಒಂದು ಹೊಸ ಟೈರ್. ಸಾಕ್ಬಿಡು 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 ಸಾಕ್ಬಿಡು, 30 ಸಾಕ್ಬಿಡ. ಮಗನೇ ಟೈರ್ ಅಂದ್ರೆ ನಾಯಿ ನಾಲಿಗೆ ಆಗೈತೆ, ಇರ್ಲಿ ಬಿಡ ಸಾಕು. ಇಲ್ಲೆಲ್ಲ ಇದು ಹೊಕ್ಕೋಗೈತಲ್ಲ ಬಬ್ಬಾ. ಈ ಟೈರಾಗ ಆ ಥರ ಅಡ್ ಮಾಡಿಸ್ತಿದ್ದೆ ಒಬ್ಬ ಮಗನೇ.
ವಾ ಎಂಥ ಮಸ್ತ್ ಐತಲ್ಲ ನೀರು, ಒಳ್ಳೆ ಗ್ರೀನ್ ಗ್ರೀನ್ ಗ್ರೀನ್. ನೋಡಿರಿ ಗಾಯ್ಸ್ ಹೆಂಗಿದೆ ನೀರು.
ಅಯ್ಯೋ, ನಿನ್ನೆ ನೋಡ್ತಾ ಇದ್ದೀನಿ, ಹೇಳಪ್ಪ.
ನಮ್ದು ಇದೆಲ್ಲ ನಮ್ಮದೇ ನಮ್ಮದೇ ಅಂದ್ರೆ ಓನರ್ ಬರಲ್ಲಿವರೆಗೂ ನಮ್ಮದೇ.
ಇದು ನಮ್ದೇ. ನಮ್ದು ಮರ ಇಲ್ಲ ದಪ್ಪನ್ ಅದಲ್ಲ,
ಅಲ್ಲೈತಲ್ಲ ಅದೇ ತುಂಡು ಕಣ, ಅದೇ ತುಂಡು ತಗ ಬಾ. ಪಟ್ಟ ಈ ಸೋಡ 3 ಗಂಟೆ ಒಳಗೆ ಮನೆ ಹೋಗ್ಬೇಕು ನಾನು.
ಮುಂದೊಂದು 30 ಇಡ ಸಾಕು. ಹೆಂಗೆ ಕಡಿಮೆ ಮಾಡೋದು? 30 ಸಾಕಾ? ಹೊಡಿ. 0 ಗಾಳಿನೇ ಇಲ್ಲ ಮಗನೇ. ಅದು ಎಂಥದಂತಲೇ ಗೊತ್ತಿಲ್ಲ. ಹಾಂ 14 ಆಯ್ತು ಹೊಡಿ, 14 14. ಪುಕ್ಸೈಡ ಏರ್ ಕೊಡ್ತಾರೆ ಅಂದ್ರೆ ಎಲ್ಲಿ ಬೇಕಾದ್ರೂ ಹೊಡಿಸ್ತೀಯಲ್ಲ ನೀನು. ನಂಗೆ ಇವೆಲ್ಲ ಗೊತ್ತಿಲ್ಲ ಕಣ. 30 ಸಾಕ್ಬಿಡು ತೀ. ನಾನು ಒಂದಿನ ತಗೋಬರ್ಬೇಕು ಕಣ.
ಎಲ್ಲಿ ಹಾರದು ನೀನೇನೇ ಎಲ್ಲ ಅಲ್ಲ ನಿನ್ನಿಂದಲೇ ಯಾರು.
ಅಂತ ಹೇಳಿಯೋ ಯಾವುದೋ ನಿನ್ನಂತ ಎಮ್ಮೆ ಗುಡ್ಡು ನೋಡು ನಿಂಗೆ.
ಹೇ ಇಳಿಬೇಡ ಹಿರಿಯ ಮೇನ, ಇಬ್ಬರು ಮುಳುಗನ್ ಒಂದೇ ಸರಿ. ಗಾಯ್ಸ್ ಮೀನಿದೆ ನೋಡ್ರಿ ಇಲ್ಲೆಲ್ಲ. ಯಾವತ್ತೂ ಮೀನು ಕಂಡಿಲ್ಲ ಅಂದ್ರೆ ಇವತ್ತೇ ಕಂಡ್ಕೊಬಿಡಿ. ಗೊಡ್ಡೆ ಮಳ್ಕನ, ಗೊಡ್ಡೆ ಮಳ್ಕನ ಅಂತ ಅಂತಾರಲ್ಲ, ಗೊಡ್ಡೆ ಮಳ್ಕ.
ಗಡ್ಡೆ ಮಣ್ಕ
ಅದಕ್ಕೆ ಹೇಳ್ದೆ, ಓದಿರ್ಲಾ ಓದಿರ್ಲಾ, ನಾ ಕತ್ಸರ ಕಲೀರ್ಲಾ ಅಂದ ಹುರ್ನಿತ್ತಾಯ್ನ.
ಮಣ್ಣು ಹೆಂಗೆ ಕುಸ್ತೈತೆ ನೋಡೋ. ಇಲ್ಲಿಗಿತ್ತಲ್ಲ ನಾ ಎಂಡು ಇಲ್ಲಿಗಿತ್ತು ಗಾಯ್ಸ್. ಗಾಯ್ಸ್ ನೀರು ಇಲ್ಲಿಗಿತ್ತು, ಈಗ ಅಲ್ಲಿಗೆ ಹೋಗ್ಬಿಟ್ಟಿದೆ.
ಹೆಟ್ ಹುಡುಗ ಹೆಟ್. ಯಪ್ಪ ನೀನು ಹುಡುಗ ಮುಕ್ಳರೆ ಗಾಡಿ ಹೊಡಿತಿದ್ದಾನೆ. ಅವಾಗಿಂದ 3 ತಿಂಗಳು ಹುಡ್ತಾರ ಮಾಡ್ದಂಗೆ ಮಾಡ್ತಾವನೆ.
ಇವೆಲ್ಲ ಮಾಮೂಲು. Control control.
ಥಾಟ್ ಒಳ್ಳೆ ಮಸ್ತ್ ಐತಲ್ಲ ಇದು. ಕೋಟಿಗೆ ಹೋಗತ್ ಒಳ್ಳೆ ಕೋಟಿ ಕೊಳನೆ ಥಾಟ್ ಇದ್ದ ಮಾತ್ರ. ಒಳ್ಳೆ ಮೇನ್ ರೋಡ್ ಸೈಡ್. ಇಷ್ಟ ಆಗಿದ್ರೆ ನಾನು ನಿನ್ ಬೈಕ್ ಮೇಲೆ ಬರ್ತಿರ್ಲಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ
ಮೇಲಿಂದ ಹಾರ್ತೀಯಾ? ಒಂದು ಪೇಪರ್ ಬರ್ಕೊಟ್ಬಿಡು.
ಥೋ ನಿಮ್ಮ.
ಸೊ ನಾವು ದುಬೈಗೆ ಬಂದಿದ್ದೀವಿ ಇವಾಗ.
ಮಗನೇ ಅಲ್ಲ.
ಮೇಲಿಂದ ಎದ್ದು ಬಂದ್ರೆ ಕೆಳಗಿಂದ ಒಂದ್ ಏನಪ್ಪಾ ತೊಂದ್ರೆ ಅಂದ್ರೆ ನಮಗೆ ಈ ಸುಡಿಯಕ್ಕೆ ಬರೋದಿಲ್ಲ. ನಮಗಲ್ಲ ನನಗೆ ಅಲ್ಲ, ವಿಡಿಯೋ ಬರ್ತೈತಿ ಅನ್ನೋದೇ ನಂಗೆ ಡೌಟ್ ಐತಿ. ಮೊನ್ನೆ ಯಾರೋ ಬಂದು ತಲೆ ಹುಳ ಬಿಟ್ಟಾಗೇನೆ. 40 ಅಡಿ 45 ಅಡಿ ಐತಂತೆ.
45.
ಅಣ್ಣ,
ಈಗ ಇಲ್ಲಿಂದ ಈಸ್ ಹೊಡೆದು ನಾನು ಅಲ್ಲಿಗೆ ಹೋಗ್ಬರ್ತೀನಿ ನೋಡ್ರಿ. ಅಲ್ಲ, ಅದನ್ನೆಲ್ಲ ತೋರ್ಸೋದಿಲ್ಲ.
ಒಂದು ಕತ್ತೆ ಹಾಕಿ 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 ಒಂದು ಕತ್ತೆ ಹಾಕ. ಕತ್ತೆನಾ ಕುದ್ರೆ ನಾವು
ಅಮ್ಮ ಲಾಲು ಬೇಕು.
ಟ್ರ್ಯಾಕ್ಟರ್ ಚೆನ್ನಾಗಿದಾವಲ್ಲ, ತಗೋನೊಂದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೊಡಿ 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 ಹೊಡಿ. ಇಲ್ಲ, ಪೆಟ್ರೋಲ್ ಇಲ್ಲ. ನಡಿ ಅಂದದೆ, ಪೆಟ್ರೋಲ್ ಇಲ್ಲ ಆ ಕಡೆ ಅಂದರು. ಇಲ್ಲ ನೋಡಿ, ಇಲ್ಲೇ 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 ಇಲ್ಲೇನಾ ಇಲ್ಲೇನಾ?
ಏಯ್, ನೀನು ಯಾವನೇ ನೀನು?
ಅರೆ ರೇ ಅಯ್ಯ, ಸ್ಕ್ಯಾನರ್. ಆ ಸ್ಕ್ಯಾನರ್ ಅಲ್ಲ ಕಣ, ಕ್ಯೂಆರು.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದರ ಬೆಂಟೆಯ.
ಕೆಳಗಡೆಯಿಂದ ಮೇಲೆ ಎದ್ರೆ ಸ್ಟೋರಿ ಹಾಕೋದು. ಇಲ್ಲಿ ನೋಡಿದ್ರೆ ನಂಗೆ ಯಾಕೋ ಮುಕ್ಳ ಹಾಳೈತೆ ಅನ್ಸ್ತೈತೆ. ಲೇ, ಕುಸ್ತೈತನ ಬಾವಿ.
ಏನ್ ನಿನ್ ಪ್ರಾಬ್ಲಮ್?
ಹೋದ ನೋಡ್ರಿ. ಜಿಂಕ ಜಿಂಕ ಜಿಂಕ. ವಾ, ನೀರ್ ಎಂತ ಕ್ಲೀನ್ ಇದಾವಲೇ. ಎಮ್ಮೆ ಈ ಕಡೆ ಬಾ ಹಂಗೆ. ಇಲ್ಲಿ ಬರ ಲೇ, ಇಲ್ಲಿ ಬರ. ಆಳ ಎಷ್ಟೈತೆ ತೋರ್ಸ ಇಲ್ಲಿ. ಲೋಪರ್ ನನ್ನ ಮಗನ, ಇವ್ ಒಂಥರ ಅಮ್ಮಂಗ್ ನನ್ನ ಮಗ. ಕಾಲು ಇಡ್ಬೇಡ ನೀ ನೆಲದ ಮೇಲೆ, ಹಂಗೆ ಬರ ಅವ್ರಲಕತಿ. ಅಲ್ಲಿ ಆಳ ಎಷ್ಟೈತೆ ನೋಡ ಅಲ್ಲಿ. ಆ ಕಡೆ ಎಂಡ್ ಎಷ್ಟು ಎಲ್ಲೈತೆ? ಜಿಂಕಾಲೇ ಜಿಂಕ ಜಿಂಕ. ನೀರು ಭಾಳ ಐತಲ್ಲ ಪಾ, ಅಲ್ಲೇ ನೀರು ಇಷ್ಟೈತೆ. ಅವನ ಗೂಟ ಇಟ್ಟ ಕಣ.
ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು, ಇಲ್ಲೇ ನಿಲ್ಸು, ಕರೆಕ್ಟ್ ಇದೆ, ಇಲ್ಲೇ ನಿಲ್ಸು.
ನಿಲ್ಸ್ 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 ನಿಲ್ಸಲ್ಲಿ.
ಅನ್ಕೊಂಡ ಮಗ ಹಿಂದೆ ಯಾವನ ಬಂದು ಇಟ್ಟ ನೀನು ಹಿಂಗೆ ಓದ್ತಕ. ಯಪ್ಪ, ಅವ್ನು ಬಿದ್ದ ಅಂತ ನೋಡಿದೇನು ಪಾಪ ತಮ್ಮ. ನಾ ಹೆಲ್ಮೆಟ್ ಹಾಕಿ ನಂದೇನು ಯಾವ ನೀನು ಕಾಣೋದಿಲ್ಲ, ಇಲ್ಲೇ ಹೋಯ್ತು ನಾನು. ಕುರಿ ಹೊತ್ಕೊಂಟವ್ರಲ್ಲೋ.
ಚಡ್ಡಿ ಎಲ್ಲ ಒಣಗಿಸೋ ವಿಧಾನ. ಬಿಸಿಲು ಮುಕ್ಳರೆ ಇದೆ, 90 ಡಿಗ್ರಿ ಇದೆ. ಕ್ಲೀನಾಗಿ ಚಡ್ಡಿ ಒಣಗಿಸ್ಕೊಂಡು ನಮ್ಮ ಮನೆ ಹೋಗ್ತೆ. ನೀರು ಇಳಿದಂಗೆ ಮಾಡಿದಲ್ಲ, ಕೈ ಕಾಲು ತೊಳ್ಕ ಜೀವನದಾಗ ಉದ್ದಾರಕ್ಕಿ. ಏ ಬಾವಿ ದಂಡಿಗೆ ಇರಲಿಲ್ಲ, ದಾಡಿಗೆ ಹೆದ್ರಿಲ್ಲ. ಇದೊಂದು ಸಣ್ಣ ಬಾವಿ ಹೆದ್ರತ್ ನಾನು. ಬಿಡು. ಇಲ್ಲೇ ಅವರ ಜಡ್ಡಿ ಕಾಲು ಹೊಸ್ಕೊಂಡು ಮನೆ ಹೋಗ್ತಾನೆ.
ಬಲೆ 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 ಎಲ ಎಲ.
ಜೀವನದಾಗೆ ಉದ್ಧಾರ ಆಗ್ಬೇಕು ಅಂದ್ರೆ ಇಂಥ ಮಕ್ಕಳು ಸಹವಾಸ ಬಿಡ್ರಿ. ಇಂಥ ಮಕ್ಕಳು ಬಿಟ್ಟೋಕಾರ ನೋಡ್ರಿ ಬಾವಿ ಬಂದು.
ಈ ಪಾಪಿ ಜನರ ಹಾಳು ದುನಿಯಾ.
ನಾಳೆ ದೊಡ್ಡ ದೊಡ್ಡ ಹುಡ್ರನ್ ಕರ್ಕೊಬರೋಣ, ಅಂದ್ರೆ ದೊಡ್ಡ ದೊಡ್ಡ ಯೂಸ್ ಬರೋರು. ಇದ್ರ 10 ಜನ ಬಿದ್ರಿ ಎತ್ಕೆ ಬರೋಕ್ ಅಂತಾರನ್ ಕರ್ಕೊಬರೋಣ. ಕೀಲ್ ಐತಿರಾ? ನಾವು ಓಟಿ ಬಾಟಲ್ ಕುಡ್ದೀವ್ರಿ.
ಇದು ಬೇರೆ ಆಗ್ತಿದೆಯಲ್ಲ.
ಯಾವ್ದು ಯಾವ್ದು ಯಾವ್ದು? ಇನ್ನೂ ಎಂತ ಜೋಡಿಸಿಲ್ಲ. ಅದೇ ಒಂದು ಬದಿ ಪ್ಯಾನಲ್ಲೇ ಕಿತ್ತೋದಿ ಮನೆ ಐತಿ. ಒಂದು ವೀಲಿ ಹೊಡಿತೀನಿ, ಪಟ್ಟ ಹೊಡತಿ. ಪೆಟ್ರೋಲ್ ಇಲ್ಲ, ಜಾಸ್ತಿ ಅಲ್ಲಾಡ್ಸ್ಬೇಡ.
ಮಾಡಿಯಲ್ಲ? ಹಾಂ, ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ ಅಣ್ಣ. ಕಳ್ಳಿದ್ ಲೆಕ್ಕ ಇದ್ದಾನೆ. ಕಳ್ಳನ ಹೇಳಿಲ್ಲ ಅಣ್ಣ, ಮೊದಲೇ ಓಡೋಕ ನೀನು.
ಹೌದಾ, ತುದಿಗೈತೆ ಅದು. ಅದೇ ಕಿತ್ತ ಈ ಅಮ್ಮಂಗ್ಳು ನನ್ನ ಮಗನ ಕುಡಿಲ್ಲ. ಸ್ಪೀಡ್ ನೋಡೋಣ ಅಂತ ಇಟ್ಟಿನಿ ಅಷ್ಟು, ಅಲ್ಲಿ ತನಕ ಇರಲಿಲ್ಲ ಅದು. ಸ್ಪೀಡ್ ಎಷ್ಟು ಸ್ಪೀಡ್ ಹೋಗತ್ತೆ ಅಂತ ನೋಡೋಕೆ ಅದ್ರಾಗ ಹಂಗೆ ಹೊಡೆದು ಈ ಕರ್ಮ್ ಬೇಕಿತ್ತ ನನಗೆ. ಇಲ್ಲಿ ಮೊಬೈಲ್ ಹಾಕಿಟ್ಕೊಳ್ಳೋದು, ಮೀಟ್ರ್ ಇಲ್ಲ, ಮೊಬೈಲ ಮೀಟ್ರ್ ಇಟ್ಕೊಳ್ಳೋದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಸ್ಪೀಡ್ ಹೊಡಿಯೋದು. ಡ್ರೋನ್ ಚಡ್ಡಿನೇ ಒಣಗಲಿಲ್ಲ ಇಷ್ಟೊತ್ತಾದರೂ.
ನನ್ನ ಕಷ್ಟ ನನಗೆ, ನಿನಗೆ ಅಂಡರ್ವೇರ್ ಚಿಂತೆ ಆಗ್ಬಿಟ್ಟದೆ.
ಬಾವಿಂದ ನೋಡ್ರಿ ಗೈಸ್, ಬಾವಿಗೆ ಹೋಗ್ಬೇಡ್ರಿ ಅಂತ ಹುಡುಗಿ ಬೈದಾಳಂತೆ.
ಮಾತೇ ಇಲ್ಲ.
ಏಯ್ 2 ಗಂಟೆ ಆಯ್ತು. ಪಟ್ಟ ಮನೆ ಹೋಗಿ ಒಂದು ಅರ್ಧಂಬರ್ಧ ಮೇವು ತಿನ್ಕೊಂಡು ಸೀದಾ ಹೊಂಟು ಬಿಟ್ರೆ ಸೀದಾ ಬ್ರಾ. ಇಲ್ಲೊಂದು ಲೈಟ್ ಹಾಕಿದ್ನ, ಆ ಲೈಟು 2 ದಿನ ಹೊತ್ತು, ಮೂರನೇ ದಿನಕ್ಕೆ ಹೊತ್ತಲೇ ಅದೇ.
ಯಾಕೆ ಎಂತ ಆತಾ? ಹಾಂ, ಯಾಕ ಹೊಡಿಯ? ಇಲ್ಲೇ ಬಂದು ಮುಂದೆ ಬಂದು ಹೊಡಿಯಾ? ಇನ್ನೊಂದು 5 ನಿಮಿಷ ಹೊಡಿ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಆಮೇಲೆ ಬರ್ತಾ ಹೊಡಿತೀನಿ ಬೇಕಾದ್ರೆ. ಇಷ್ಟೇ ಇನ್ನು ಇಷ್ಟು ಹೊಡೆದ್ಬಿಡು, ಇನ್ನು ಇಷ್ಟು ಹೊಡೆದ್ಬಿಡು, ಮುಗೀತು.
ಹಾರ್ಸ್ಬಿಡಿಯಲೇ, ತಡಿಯಲೇ, ಉಲ್ಟಾ ಕುಂತೀನಿ ಬೋಳಿ ಮಗನೇ, ಮೆಟ್ಟಿಟ್ಟು ಹೊಡ್ಬಿಡು. ಇರು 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 ಇರ ಇರಲೇ, ಅಂಥದ್ದಿಲ್ಲ ಇಲ್ಲ, ಹಿಡ್ಕೊಳಕ್ಕೆ ಅಂತದಿಲ್ಲ ಇರಲಿ ನೋಡಿ. ಈ ವಿಡಿಯೋ ಮುಂದಿನ ವರ್ಷ ಅಥವಾ ಅದು ಮುಂದಿನ ವರ್ಷ ಎಲ್ಲರೂ ಎಡಿಟ್ ಆಗ್ಬೋದೇನಾ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಫುಲ್ ಆಫ್ ರೋಡ್ ಹಚ್ಚಿ ನೋಡ್ರಿ ಹೆಂಗೈತೆ. ನಾಳೆ ಬರೋಣ, ನಾಳೆ ಒಂದು 2 ಜನ ಕರ್ಕೊ ಬರೋಣ, ಒಳ್ಳೆ ಈಸ್ ಈಸ್ ಬರೋಣ, ಎಲ್ಲ ಈಸ್ ಬರ್ತೈತಲ್ಲ ಅಂಥವ್ರನ್ನ ಕರ್ಕೊ ಬರೋಣ. ನಿಲ್ಸ್ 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 ನಿಲ್ಸಿ ನಿಲ್ಸಿ,
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಮಧ್ಯೆ ರೋಡ ನಿಲ್ಸ್ತೀಯಲ್ಲೋ. ಕಾರ್ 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 ಬೇಗ ತೆಗಿಯಾ, ಕಾರ್ ಬಂದು ತೆಗಿಯಾ, ತೆಗಿ ತೆಗಿ, ಪೋಟ್ರೇಟ ತೆಗಿ.
ಸ್ವಲ್ಪ ಈ ಕಡೆ ನೋಡು ಕಂದ.
ಹತ್ತು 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 ಬೇಗ. ಬಿದ್ವಾ? ಚೆನ್ನಾಗಿದ್ವಾ?
ಹೋಗಿದ್ದೋಲೇ.
ಅಂತವು 5 ಗಂಟೆಗೆ ಊಟ ಕೊಡ್ತಿದ್ರು, ತಿಂತಿರ್ಲಿಲ್ಲ.
ಫುಲ್ ಬೀದಿ ಬಂದ್ಬಿಟ್ಟು. ಇದು ಯಾರು ಬರೆದ ಕಥೆಯೋ.
ರಾತ್ರಿ ಒಳ್ಳೆ ತಡೀಸ ನಿದ್ದೆ ಬರ್ತದ ನೋಡಿ.
ನನಗಾಗಿ ಬಂದ ವ್ಯಥೆಯು ಕೊನೆ ಹೇಗುವರಿಯ.